ಅತಿಥಿಯಂತೆ ಮನೆಗೆ ಬಂದ ಮೊಸಳೆ, ಧೃತಿಗೆಡದೆ ಮೊಸಳೆಯನ್ನ ಬಂಧಿಸಿದ ಯುವಕರು. ಅಥಣಿ ತಾಲೂಕಿನ ಸುಟ್ಟಟ್ಟಿ ಗ್ರಾಮದ ಆಲಗೂರ ತೋಟದ ವಸತಿ ಬಳಿ ಘಟನೆ. ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಸುಟ್ಟಟ್ಟಿ ದಿಢೀರನೆ 15 ಅಡಿ ಮೊಸಳೆ ಪ್ರತ್ಯಕ್ಷ. ಮನೆಯ ಸದಸ್ಯರು ಸೇರಿಕೊಂಡು ಮೊಸಳೆ ಸೆರೆ. ಇನ್ನು ಮೊಸಳೆಯನ್ನ ಬಂಧಿಸಿ ಗಿಡಕ್ಕೆ ಕಟ್ಟಿ ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ ಮಾಹಿತಿ ಕೊಡಲಾಗಿರುವಂತದ್ದು. ಕೂಡಲೇ ಸ್ಥಳಕ್ಕೆ ಅಥಣಿ ಅರಣ್ಯ ಇಲಾಖೆ ಅಧಿಕಾರಿಗಳು ಭೇಟಿ ನೀಡಿ ಪರಿಶೀಲನೆ ಮಾಡಿದ್ದಾರೆ. ಸುರಕ್ಷಿತ ಕ್ರಮದಲ್ಲಿ ಮೊಸಳೆಯನ್ನ ಬಂಧಿಸಿರುವಂತಹ ಅರಣ್ಯ ಇಲಾಖೆ ಸಿಬ್ಬಂದಿ ನಾಲ್ಕೈದು ಜನ ಯುವಕರು ಸೇರಿಕೊಂಡು ಮೊಸಳೆಯನ್ನ ಬಂಧಿಸುವ ವಿಡಿಯೋ ರೋಚಕತೆ. ಮೊಸಳೆ ಬಂಧಿಸಬೇಕಾದ್ರೆ ಪ್ರತಿರೋಧ ಒಡ್ಡಿದ ಮೊಸಳೆ, ಇದೆಲ್ಲದರ ದೃಶ್ಯ ವಿಡಿಯೋದಲ್ಲಿ ಸೆರೆಯಾಗಿದೆ.
ಹಾಕ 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 ಜಗ್ಗ ಅದು. ಏ, ಇನ್ನೊಂದು ಹಾಕ ತಗೋರಿ.
ಜಗ್ರ, ಏ ಜಗ್ರಿ ಜಗ್ರ.
ಜಗ್ರ. ಏ, ಹಾಕ ತಗೋರಿ. ಹಾಕ.
ಈಗ ಹಿಡ್ಕೊಣ. ಸೈಡ್ ಬಿಡತ್ತಮ್ಮ ನೀನು.